ನಿನಗಾಗಿ ಜೀವನ ನೀ ರಾಮಾಚಾರೀಗ ಬೇಗ ಬಾ, ಬೇಗ ಬಾ, ಬೇಗ ಬಾ, ಬೇಗ ಬಾ.
ಎರಡು ಇಲ್ಲ. ತಂದೆ ಭೂತಾಳ ಸಿದ್ದೇಶ್ವರ, ಕೊನೆಗೂ ನಮ್ಮಂತ ಬಡವರ ಮೇಲೆ ಕರುಣೆ ತೋರಿಸಿದೆಯಾ ತಂದೆ? ನಂಬಿದ ದೇವರು ಕೈ ಬಿಡುವುದಿಲ್ಲ ಎಂಬ ಮಾತು ಸತ್ಯವಾಯಿತು ತಂದೆ, ಸತ್ಯವಾಯಿತು. ಇಂದು ದೇವರ ದಯದಿಂದ ನನಗೆ ಸಿ ಬಿ I ಖಾತೆಯಲ್ಲಿ ನೌಕರಿ ದೊರೆಯಿತು. ಅದು ನನ್ನ ಅತ್ತಿಗೆಯ ತವರೂರಾದ ಬೆಂಗಳೂರಿನಲ್ಲಿ. ಅಣ್ಣ, ಅಣ್ಣ.
ಲಕ್ಷ್ಮಣ, ನಿನ್ನ ಅತ್ತಿಗೆ ದೇವಸ್ಥಾನಕ್ಕೆ ಹೋಗಿದ್ದಾಳಪ್ಪ. ಅವಳು ಬರುವವರೆಗೂ ಸ್ವಲ್ಪ ಹೊತ್ತು ನಿಲ್ಲು.
ಆಯ್ತು ಅಣ್ಣ, ನನ್ನ ಅತ್ತಿಗೆ ಆಶೀರ್ವಾದ ಪಡೆದುಕೊಂಡೇ ಹೋಗುವೆ ಅಣ್ಣ. ಅಣ್ಣ, ನನ್ನ ಸಲುವಾಗಿ ಹಗಲಿರುಳು ಶ್ರಮಿಸಿದ ಆ ದೇವತೆಯನ್ನು ಮರೆಯಲು ಸಾಧ್ಯವೇ ಅಣ್ಣ? ಆ ದೇವತೆಯ ಆಶೀರ್ವಾದ ಪಡೆದುಕೊಂಡೇ ಹೋಗುವೆ ಅಣ್ಣ.
ಅದೇ ಭೂಮಿ.
ಅದೋ ನೋಡು ಲಕ್ಷ್ಮಣ, ನಿನ್ನ ಅತ್ತಿಗೆ ಬಂದೇ ಬಿಟ್ಟಳು.
ಈಗಲೇ ಹೊರಟ್ಬಿಟ್ಟೇನಪ್ಪ?
ಹೌದು ಅತ್ತಿಗೆ, ನಾಳೆನೇ ಡ್ಯೂಟಿ ಜಾಯ್ನ್ ಆಗಬೇಕೆಂದು ತಿಳಿಸಿದ್ದಾರೆ. ಬೇಗ ಹೋಗಬೇಕು ಅತ್ತಿಗೆ, ಆಶೀರ್ವಾದ ಮಾಡಮ್ಮ.
ಎದ್ದೇಳಪ್ಪ. ಸದಾಕಾಲ ಆ ದೇವರು ನಿನ್ನನ್ನ ಸುಖವಾಗಿಟ್ಟಿರ್ಲಪ್ಪ.
ಅತ್ತಿಗೆ, ಈ ನಿಮ್ಮ ಆಶೀರ್ವಾದ ಸದಾ ಈ ಮೈದಿನ ಮೇಲೆ ಹೀಗೆ ಇರಲಿ ಅಮ್ಮ. ಅತ್ತಿಗೆಮ್ಮ, ಈ ನಿಮ್ಮ ಆಶೀರ್ವಾದದ ರೂಪವೇ ನನಗೆ ನೌಕರಿ ಸಿಗಲು ಕಾರಣವಾಯಿತು. ದೇವರಂತ ಅಣ್ಣ ಅತ್ತಿಗೆ ಇರುವಾಗ ನನಗೆ ಯಾವುದು ಭಯವಿಲ್ಲ ಅಣ್ಣ. ನಾನು ಬಂದ ನಂತರ ಆ ಶ್ರೀಮಂತರ ಸಾಲ ತೀರಿದರಾಯ್ತು. ನೀನ್ ಯಾವುದಕ್ಕೂ ಚಿಂತಿಸಬೇಡಣ್ಣ. ಅಣ್ಣ, ಶಿಲ್ ಶಿಲ್ಪಾಳಿಗೂ ನನ್ನ ವಿಷಯ ತಿಳಿಸು. ನಾನು ಹೋದ ಮೇಲೆ ಪತ್ರ ಬರೆಯುತ್ತೇನೆ, ನೀವು ಮರಳಿ ಪತ್ರ ಬರೆಯಿರಿ ಅಣ್ಣ. ಆಶೀರ್ವಾದ ಮಾಡೋಣ.
ಮೈದುನ.
ಲಕ್ಷ್ಮಣ,
ಎದೇಳಪ್ಪ, ಎದೇಳು. ನೋಡು, ನೀನ್ ಮಿಲ್ಟ್ರಿ ಸೇರಿದ ತಕ್ಷಣ ಪತ್ರ ಬರಿ. ನಿನ್ಗೇನಾದ್ರೂ ಬೇಸರವಾಯ್ತು ಅಂತ ಹೇಳಿದ್ರೆ ರಜಾ ಹಾಕಿ ಬಂದ್ಬಿಡು. ಆದ್ರೆ ನಿನ್ನ ಕೆಲ್ಸಕ್ಕೆ ಚ್ಯುತಿ ತಂದ್ಕೋಬೇಡ.
ಅತ್ತಿಗೆಮ್ಮ, ನಾನು ನಿಮ್ಮ ಮಗನಮ್ಮ. ನೀವು ಹಾಕಿಕೊಟ್ಟ ಮಾರ್ಗದಲ್ಲೇ ನಡೆಯುವೆ ವಿನಃ ತಪ್ಪು ಕಾರ್ಯಕ್ಕೆ ಕೈ ಹಾಕುವನಲ್ಲ ಈ ನಿಮ್ಮ ಮಗ. ನಾನಿನ್ನು ಬರ್ತೀನಮ್ಮ, ಆಶೀರ್ವಾದ ಮಾಡಮ್ಮ.
ಅಮ್ಮ ಊರೇನೆ ಎಂದರು.
ಲಕ್ಷ್ಮಣ, ಇಂದು ನಿನ್ನನ್ನು ಕಳಿಸಿಕೊಡಲು ನನಗೆ ಮನುಷ್ಯ ಬರ್ತಾ ಇಲ್ಲ ತಮ್ಮ, ಮನುಷ್ಯ ಬರ್ತಾ ಇಲ್ಲ. ಒಂದೇ ತಟ್ಟೆಯಲ್ಲಿ ಒಂದೇ ತಟ್ಟೆಯಲ್ಲಿ ಕೂಡಿ ಉಂಡವರು ನಾವು ಲಕ್ಷ್ಮಣ, ಕೂಡಿ ಉಂಡವರು. ಇಂದು ನಿನಗೆ ಇಂದು ನಿನಗೆ ನೌಕರಿ ಬಂದಿದೆ ಎಂದು ಸಂತೋಷದೊಂದಿಗೆ ನನಗೆ ನಿನ್ನನ್ನು ಕಳಿಸಿಕೊಡಲು ದುಃಖವೂ ಆಗುತ್ತಿದೆ ಲಕ್ಷ್ಮಣ, ದುಃಖವೂ ಆಗುತ್ತಿದೆ.
ಏನ್ರಿ ಇದು, ಚಿಕ್ಕ ಮಕ್ಳ ಥರ ಅಳ್ತಾ ಇದ್ದೀರಲ್ಲ? ಅವನು ಹೋದ್ರೆ ಅಲ್ಲೇ ಇದ್ಬಿಡ್ತಾನೇನು? ಬರ್ತಾನಲ್ವಾ? ದಯವಿಟ್ಟು ಅಳ್ತಾ ಕಳ್ಸ್ಕೊಡ್ಬೇಡಿ, ನಗ್ನತಾ ಕಳ್ಸ್ಕೊಡ್ರಿ.
ಲಕ್ಷ್ಮಣ, ಸದಾ ದೇವರು ನಿನಗೆ ಸುಖವಾಗಿಟ್ಟಿರ್ಲಪ್ಪ. ನೀನು ಮಾಡುವ ಕೆಲಸದಲ್ಲಿ ಶ್ರದ್ಧೆಯಿಂದ ದುಡಿದು ಆ ನಿಮ್ಮ ಡಿಪಾರ್ಟ್ಮೆಂಟಿಗೆ ಒಳ್ಳೆಯ ಹೆಸರು ಬೇಕು ತಮ್ಮ, ಒಳ್ಳೆಯ ಹೆಸರು ತರಬೇಕು. ಇಷ್ಟೇ ನಾನು ನಿನಗೆ ಹೇಳುವ ಮಾತು.
ಆಯ್ತು ಅಣ್ಣ,
ಇಷ್ಟ.
ಆಯ್ತಣ್ಣ. ಅತ್ತಿಗೆ ಬರ್ತೀನಮ್ಮ.
ಅಮ್ಮ ಊರೇನೆ ಎಂದರು ನೀ ನನ್ನ ದೇವರು, ಜಗಕ್ಕೆ ಮುಕ್ಕೋಟಿ ದೇವರು ನೀ ನನ್ನ ದೇವರು.
ಸೀತಾ, ನಾನು ಲಕ್ಷ್ಮಣನಿಗೆ ಬಸ್ ಸ್ಟ್ಯಾಂಡ್ವರೆಗೂ ಹೋಗಿ ಕಳಿಸಿ ಬರುತ್ತೇನೆ. ನೀನು ಮನೆ ಕಡೆಗೆ ಹುಷಾರಾಗಿರು.
ಆಯ್ತು ಸ್ವಾಮಿ.
ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತೋರೆ, ಮಕ್ಕಳ ಬಾಯಿಗೆ ಈ ಮಕ್ಕಳ ಬಾಯಿಗೆ.